ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಿದ್ದೀರಾ Akkareindha kavya vlogs Kannada. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಮಗೊಂದು ಬೆಳಗ್ಗೆನೇ ಚಟ್ನಿ ರೆಸಿಪಿ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಿಸ್ಟರ್ ಮನೇಲೇ ಇದ್ದಿದ್ದ ಕಾರಣ ಇವ್ರ ಮನೇಲಿ ಇದನ್ನು ತುಂಬ ಜಾಸ್ತಿ ಮಾಡ್ತಾರೆ. ರೈಸ್ಗಾಗಿರ್ಬೋದು ಅಥವಾ ಇಡ್ಲಿ, ದೋಸೆ, ಚಟ್ನಿ, ಯಾವ ದೋಸೆಗೆ ಯಾವುದಕ್ಕಾದರೂ ಯೂಸ್ ಮಾಡ್ಬೋದು. ತೊಗರಿಬೇಳೆ ಒಂದು ಮೂರು ನಾಲ್ಕು ಸ್ಪೂನ್ ತೊಗೋಬೇಕಾಗುತ್ತೆ. ಅದಾದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಇನ್ನು ಹಾಕ್ಬಿಟ್ಟು ಅದರಲ್ಲಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಅದಕ್ಕೆ ನೀವು ಒಣಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಮತ್ತು ಕೆಂಪು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಕಲರ್ಗೋಸ್ಕರ ಹಾಕಬೇಕಾಗತ್ತೆ, ಕೆಂಪು ಮೆಣಸಿನ್ಕಾಯಿ ಖಾರಕ್ಕೋಸ್ಕರ ಹಾಕಬೇಕಾಗತ್ತೆ. ಸೊ ಅದನ್ನು ನೀವೆಲ್ಲ ಕ್ಲೀನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ನಾವು ಫ್ರೈ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ಸ್ವಲ್ಪ ತಣ್ಣಗಾಗೋಕೆ ಬಿಡಬೇಕು. ಅದಾದಮೇಲೆ ಸ್ವಲ್ಪ ಕೊಬ್ಬರಿ ಬರುತ್ತಲ್ಲ, ಕೊಬ್ಬರಿ ಅಂದರೆ ಕಾಯಿ ತುರಿ, ನೀವು ಕಟ್ ಮಾಡಾದರೂ ಹಾಕ್ಕೊಳ್ಳಿ, ಇಲ್ಲ ಈ ಥರ ತುರಿದ್ಬಿಟ್ಟಾದರೂ ಹಾಕ್ಬೋದು. ಅದನ್ನು ಕೂಡ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಚಂಬ ಸೊಪ್ಪು, ಏನು ಹೇಳ್ತಾರೆ, ಕರಿಬೇವಿನ ಸೊಪ್ಪು, ಧನಿಯಾ ಸೊಪ್ಪು, ಅದನ್ನೆಲ್ಲ ಕೂಡ ಮಿಕ್ಸ್ ಮಾಡಿ ಹಾಕ್ಕೊಬೋದು. ಅದಾದಮೇಲೆ ಅದಕ್ಕೆ ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕ್ಕೊಂಡು ಕ್ಲೀನಾಗಿ ತಣ್ಣಗಾದಮೇಲೆ ಅದು ಗ್ರೈಂಡ್ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ತುಂಬ ಬಿಸಿದಾಗ ಗ್ರೈಂಡ್ ಮಾಡೋಕ್ಕೆ ಹೋಗಬೇಡಿ. ಚಟ್ನಿಗಳೇ ಆಗಲಿ ಅಥವಾ ಸಾಂಬಾರದೇ ಆಗಲಿ ಏನೇ ಆಗಲಿ, ತುಂಬ ಬಿಸಿದಾಗ ಪ್ಲೇಟ್ಗಳು ಹಾಳಾಗುತ್ತೆ ಆ್ಯಂಡ್ ಮನೆಯೂ ಕೂಡ ಹಾಳಾಗುತ್ತೆ, because spread ಆದರೆ ಅದೆಲ್ಲ. ಅದಾದಮೇಲೆ ಕ್ಲೀನಾಗಿ ಗ್ರೈಂಡ್ ಮಾಡಿ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡ ಮೇಲೆ ನೀವು ಇದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆ ಮಾಡ್ಕೊಳ್ದೇ ಇದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ನೀವು ಚಿಕ್ಕ ಚಿಕ್ಕದಾಗಿ ಆನಿಯನ್ನ ಕಟ್ ಮಾಡಿ ಹಾಕಿದ್ರೆ ಅದರಲ್ಲಿ ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿ ಆನಿಯನ್ ಸಿಕ್ಕಿದಾಗ ಆನಿಯನ್ನ ನೀವು ಏನು ಒಗ್ಗರಣೆ ಹಾಕ್ತಿರಲ್ಲ ಆ ಟೈಮಲ್ಲಿ ಹಾಕೋ ಅವಶ್ಯಕತೆ ಇರಲ್ಲ, ಅದಾದಮೇಲೆ ಹಾಕಿದ್ರೆ ಒಳ್ಳೆಯದು. ಸೊ ಇದನ್ನು ನೀವು ಒಂದು ಫಿಫ್ಟೀನ್ ಡೇಸ್ವರೆಗೂ ಕೂಡ ಸ್ಟೋರ್ ಮಾಡ್ಬೋದು ಫ್ರಿಜ್ಜಲ್ಲಿ. ಸೊ ಹಸಿಮೆ ಈ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿನೆಲ್ಲ ಆಮೇಲೆ ಹಾಕ್ಕೊಂಡಷ್ಟು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅನ್ನಕ್ಕಂತೂ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇನ್ನೂ ತಿನ್ಬೇಕು ಇನ್ನೂ ತಿನ್ಬೇಕಂತಿರುತ್ತೆ. ನಾವು ಇದಕ್ಕೆ ಕಾಂಬಿನೇಷನಾಗಿ ಮಾಡಿದ್ದು ನೀರು ದೋಸೆ, ಅದು ಕೂಡ ಚೆನ್ನಾಗಿರುತ್ತೆ. ದೋಸೆ, ಚಪಾತಿ, ಇಡ್ಲಿ, ಪೂರಿಗೂ ಕೂಡ ಲಾಸ್ಟಲ್ಲಿ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಚಟ್ನಿನ ಟ್ರೈ ಮಾಡಿ. ಸೊ ಅದಾದಮೇಲೆ ನಾವು ಮನೇಲಿ ಏನೇನು ಮಾಡಿದ್ವಿ, ಆಮೇಲೆ ಸ್ವಲ್ಪ ಊರಿಗೆಲ್ಲ ಹೋಗಬೇಕಿದೆ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನೂ ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ. ಆ್ಯಂಡ್ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿದ್ರೆ ನಾನು ಆದಷ್ಟು ಟ್ರೈ ಮಾಡ್ತೀನಿ. ಸೊ ನೀರು ದೋಸೆನ ಹಾಕ್ತಿದ್ದಾಳೆ ಅವಳು, ತುಂಬ ಚೆನ್ನಾಗಿ ಹಾಕ್ತಾಳೆ ನೀರು ದೋಸೆನ. ಬೇಕಾದ್ರೆ ತುಂಬ because ತುಂಬ ಇಯರ್ಸಿಂದ ಅವಳಿಗೆ ಎಕ್ಸ್ಪೀರಿಯನ್ಸ್ ಇದೆ. ನಾನು ಈ ನಡುವೆ ಒಂದು ತ್ರೀ ಫೋರ್ ಇಯರ್ಸಿಂದ ಅಷ್ಟೇ ಹಾಕ್ತಾಯಿರೋದು. ನನಗೆ ಅವಳಷ್ಟು ಪರ್ಫೆಕ್ಟಾಗಿ ಹಾಕೋಕ್ಕೆ ಬರಲ್ಲ, ಬಟ್ ನೀರು ದೋಸೆ ಅಂತ ಮಟ್ಟಿಗೆ ಹಾಕ್ಕೊಂಡು ತಿನ್ನೋಷ್ಟು ಗೊತ್ತಿದೆ ಅಷ್ಟೇ. ಅವಳು ಸ್ವಲ್ಪ ಡಿಫ್ರೆಂಟಾಗಿ ತುಂಬ ತೆಳುವಾಗೆಲ್ಲ ಮಾಡ್ತಾಳೆ. ನಂದು ಒಂದೊಂದು ಸರಿ ಸ್ವಲ್ಪ ದಪ್ಪ ಆಗಿಬಿಡುತ್ತೆ, ಒಂದೊಂದು ಸರಿ ಹಗೆದಾಗ್ಬಿಡುತ್ತೆ. ಸೊ ಎಲ್ಲರಿಗೂ ದೋಸೆ ಮಾಡಬೇಕಂದಾಗ ಒಬ್ಬೊಬ್ಬರದ್ದೇ ತಿಂಡಿ ಆಗ್ತಾಯಿರಬೇಕು ನೀರು ದೋಸೆ. ಇಲ್ಲಾಂದರೆ ಅದು ಸ್ವಲ್ಪ ಸ್ವಲ್ಪ ಹೊತ್ತು ಆದಮೇಲೆ ರಬ್ಬರಿ ರಬ್ಬರಿ ಥರ ಆಗಿಬಿಡುತ್ತೆ. ಸೊ ಬೆಟರ್ ಅವಾಗವಾಗ ಹಾಕ್ಕೊಂಡು ತಿಂದಷ್ಟು ತುಂಬ ಚೆನ್ನಾಗಿರುತ್ತೆ. ಇದರಲ್ಲೂ ನನಗೆ ಕ್ರಿಸ್ಪಿನೇ ಹುಡುಕ್ತೀನಿ ನಾನು. ಅವಳು ಹೇಳ್ತಾಳೆ ನೀರು ದೋಸೆನ ಯಾರು ಕ್ರಿಸ್ಪಿ ತಿಂತಾರೆ ಅಂತೇಳಿ, ನನಗೆ ಅದೇನೋ ಗೊತ್ತಿಲ್ಲ. ದೋಸೆ ಮೆತ್ತಗಿದ್ರೆ ಇಷ್ಟನೇ ಆಗಲ್ಲ, ನಾರ್ಮಲ್ ದೋಸೆ ಆಗಲಿ ಅಥವಾ ಯಾವುದೇ ಆಗಲಿ. ಅದಕ್ಕೆ ನಾವು ಇದಕ್ಕೆ ಕಾಂಬಿನೇಷನಾಗಿ ರಸಾಯನ ಕೂಡ ಎಲ್ಲ ಮಾಡ್ತೀವಿ. ಸೊ ದೋಸೆ ಕೂಡ ರೆಡಿ, ಚಟ್ನಿನೂ ಕೂಡ ರೆಡಿಯಾಗಿತ್ತು. ಸೊ ತಿಂಡಿ ನಾನಂತೂ ಮೂರು ದೋಸೆ ಹಾಕ್ಕೊಂಡಿದ್ದೀನಿ. ನಾನಂತೂ ಒಂದು ಏಳೆಂಟು ದೋಸೆನೇ ಅಪ್ಪ ತಿನ್ನೋದು, ಸುಳ್ಳು ಯಾಕೆ ಹೇಳೋದು, ನೀರು ದೋಸೆ ಆದರೆ ಜಾಸ್ತಿನೇ ತಿಂತೀನಿ.
ಕೊಡ್ಬೇಡ ಇರು.
ಈಗ ಕೊಡು, ಈಗ ಕೊಡು.
ಹ್ಞೂ, ಒಂದೆರಡು ನಿಮಿಷ ಇರು.
ಹ್ಞೂ, ಈಗ ಇರು ಇರು. ಅಮ್ಮ ಎಲ್ಲಿಗೆ ಹೋಗ್ತಿದ್ಯಾ? ಎಲ್ಲಿಗೆ ಹೋಗ್ತಿದ್ಯಾ?
ಕರ್ಗ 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 ಕರ್ಗ. ಪುಟಾಣಿ, ಒಂದೆರಡು ಸೆಕೆಂಡ್ ಇರು.
ಆಯ್ತಂತ ನೋಡು.
ಎಲ್ಲಿಗೆ ಹೋಗ್ತೀಯ? ನೋಡಿ, ಕರ್ಗ ಕರ್ಗ ಕರ್ಗ.
ಕರ್ಗ ಕರ್ಗ ಹೆಂಗ ಮಾಡಿ, ಹೆಂಗೆ ಕೋಪ ಬರುತ್ತೆ ನಿನಗೆ? ಇಸ್ಕೊಂಡ್ರ ಬ್ಯಾಗು? ಹ್ಞೂ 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 ಸೌಂಡ್ ನೋಡು, ಸೌಂಡು. ಎಲ್ಲಿಗೆ ಹೊರಟಿದ್ದೀರಾ?
ಅಯ್ಯೋ ಪುಟಾಣಿ.
ಈಗ ನಾಗು ಬಂದ್ಬಿಡ್ತು. ನೀರು ಇನ್ನು ಸ್ವಲ್ಪ ಈಗ ಕಿತ್ಕೋ.
ಏಯ್, ಜೋರ್ ಮಾಡೋದು. ಏನ್ ಮಾಡ್ದ ಕಂದ? ಬ್ಯಾಗ್ ಇಟ್ಕೊಂಡನ?
ಎಲ್ಲಿಗೆ ಹೊರಟಿದ್ದೀರಾ? ಸಂಡೇ ಫಂಡೆ ಅಂತನಾ?
ಪುಟಾಣಿ.
ಶಾಪಿಂಗ್ ಹೋಗ್ತಿದ್ದಾರೆ.
ಅಮ್ಮ
ಹ್ಮ್ ಇದೇನು?
ಹ್ಞೂ, ಬಂದೆ ಬಂದೆ.
ಡ್ಯಾನ್ಸು ಅಮ್ಮ, ಕೋಕೋ ಮೆಲನ್ ಬೇಬಿ.
ಕೊಡಪ್ಪ ನಂಗೆ. ಕೊಡು ಕಂದ ನಂಗೆ. ಬಾಯ್.
ಅಯ್ಯೋ ಅಯ್ಯೋ, ಏನ?
ಮಕ್ಕಳ ಜೊತೆ ಆಟ ಆಡ್ತಾಯಿದ್ರೆ ಟೈಮ್ ಹೋಗಿದೆ ಗೊತ್ತಾಗಲ್ಲ. ಮಧ್ಯಾಹ್ನಕ್ಕೆ ಅವ್ರ ಮನೇಲಿ ಕೆಂಪಕ್ಕಿ ಅನ್ನ ಅಂತ ಬರುತ್ತೆ, ಅಂದರೆ ಕುಸ್ಲಕ್ಕಿ ಅಂತಲೇ ಬರುತ್ತೆ. ಅದನ್ನು ಸಮ್ಮರ್ ಟೈಮಲ್ಲಿ ಹೀಟ್ ಆಗಿದ್ರೆ ಅಂತೇಳಿ ಮಾಡ್ತಾರೆ. ಹೀಟ್ ಆಗಿದ್ರೆ ಅಂತೇಳಿ ತಂಪಿಗೂ ಅಂತಲೂ ಕೂಡ ಮಾಡ್ತಾರೆ. ಅದನ್ನು ಮಾಡಿದರು. ಹೇಗಿದ್ರು ಚಟ್ನಿ, ತೊಗರಿ ಚಟ್ನಿ ಮಾ ತೊಗರಿಬೇಳೆ ಚಟ್ನಿ ಮಾಡಿದ್ಲಲ್ವ, ಸೊ ಅದಕ್ಕೋಸ್ಕರ ನನಗೆ ಇದನ್ನು ತಿಂದ್ಬಿಟ್ಟು ಗಂಟ್ಲು ನೋವು ಆಗ್ಬಿಡುತ್ತು. ಬಾಡಿ ಹೀಟ್ ಇದ್ದರೆ ಕೂಲ್ ಆಗುತ್ತೆ ಅಂತ ಹೇಳ್ತಾರೆ.
ಸೊ ಹಾಗೆ ಒಬ್ಬೊಬ್ರಿಗೆ ಅಡ್ಜಸ್ಟ್ ಆಗುತ್ತೆ, ಒಬ್ಬೊಬ್ರಿಗೆ ಅಡ್ಜಸ್ಟ್ ಆಗೋಲ್ಲ, ಅದು ಅವ್ರವ್ರ ಬಾಡಿ ಮೇಲೆ ಇದಾಗಿರುತ್ತೆ. ಸೊ ಅದಾದಮೇಲೆ ತಿರುಪತಿ ಲಡ್ಡು ಅವ್ರ ಓನರ್ ಮನೆಯಿಂದ ತೊಗೊಂಬಂದು ಕೊಟ್ಟಿದ್ದರು. ಸೊ ಅದನ್ನು ಕೂಡ ತಿಂತಾಯಿದ್ದೀವಿ. ಸೊ ಇದಕ್ಕೆ ತುಪ್ಪ ಹಾಕ್ಕೊಂಡು ಹಾಗೆ ತಿನ್ನೋರು ತಿಂತಾರೆ, ಇಲ್ಲ ಸಾಂಬಾರು ಹಾಕ್ಕೊಂಡು ತಿನ್ನೋರು ತಿಂತಾರೆ. ನನಗೆ ಹೇಗೆ ತಿನ್ನಬೇಕು ಅಂತಲೇ ಗೊತ್ತಿಲ್ಲ, because ನಾನು ಮಾಡಲ್ಲ ಅಷ್ಟು. ಬಟ್ ಯಾವಾಗಲೂ ಒಂದೊಂದು ಸರಿ ಆನಿಯನ್ನು ಎಲ್ಲ ಹಾಕಿ ಕೊತ್ತಂಬರಿ ಸೊಪ್ಪು ಆ ಥರದ್ದೆಲ್ಲ ಹಾಕ್ಬಿಟ್ಟು ಮಾಡಿ ತಿಂತೀವಿ ಉಪ್ಪಿನಕಾಯಿ. ಇಲ್ಲ ಬರೀ ಗಂಜಿ ಅನ್ನಕ್ಕೆ ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ನೋರು ಕೂಡ ತಿಂತಾರೆ, ಇಲ್ಲ ಚಟ್ನಿ ಮಿಕ್ಸ್ ಮಾಡ್ಕೊಂಡು ತಿನ್ನೋರು ಕೂಡ ಕೂಡ ತಿಂತಾರೆ. ಅದು ಅವ್ರವ್ರ ಕಡೆ ಹೇಗಿರುತ್ತೆ ಹಾಗೆ. ಸರಿ ಅಂತೇಳ್ಬಿಟ್ಟು ಊಟ ಮುಗಿಸ್ಕೊಂಡೆಲ್ಲ ಬಂದು ಬಂದು ನಾನೇನು ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ. ಸೊ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಊರಿಗೆ ಹೋಗ್ತಾಯಿದ್ದೀವಿ. ಸೊ ಅವಳನ್ನ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಅವಳಿಗೇನು ಸ್ನಾನ ಮಾಡಲಿಲ್ಲ, ಹಂಗೆ ಬಾಡಿ ವೆಟ್ ಇದು ಬ ವೆಟ್ ಬಟ್ಟೆ ತೊಗೊಂಡು ಬಾಡಿನ ಡಿಪ್ ಡ್ರೈ ಮಾಡಿದ್ದೀನಿ ಅಷ್ಟೇ, ಬಾಡಿನ ಒರೆಸಿದ್ದೀನಿ. ಸೊ ನಾನು ಸ್ನಾನ ಎಲ್ಲ ಆಯಿತು, ಏಕೆಂದರೆ ಸ್ವಲ್ಪ ಕೆಲಸ ಇತ್ತು ಬ್ಯಾಂಕಿದ್ದು, ಅವರು ಕೂಡ ಹೋಗ್ತಾಯಿದ್ರು, ರಜಾ ಇತ್ತು ಅಂತ ಹೇಳಿಬಿಟ್ಟು. ಸೊ ಅವ್ರ ಜೊತೆ ನಾನು ಹೋಗಿ ಬರೋಣ, ಜೊತೆಗಿರುತ್ತೆ ಅವಳನ್ನೂ ಕೇರೆಲ್ಲ ಮಾಡೋದಕ್ಕೆ ಜೊತೆಗಿರ್ತಾರೆ ಮಕ್ಕಳು ಮತ್ತು ಅವಳು ಕೂಡ ಅಂತೆಲ್ಲ. ಸೊ ಅದಕ್ಕೆ ನಾಲ್ಕು ಗಂಟೆಗೆ ಎದ್ದು ರೆಡಿ ಆಗ್ತಿದ್ದೀವಿ. ನಾನು ನಾಲ್ಕು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿ ಅವನಿಗೆ ತಿಂಡಿ ಎಲ್ಲ ರೆಡಿ ಮಾಡಿ ಆಮೇಲೆ ಅವಳನ್ನ ಏಳಿಸ್ದೆ. ಪಾಪ ಫೈವ್ ಓ ಕ್ಲಾಕು ಫೈವ್ ತರ್ಟಿನೇ ಏನೋ ಆಗೋಕ್ಕಾಗಿತ್ತು. ಪಾಪ ಎದ್ದೇಳ್ತದು, ಎದ್ದು ರೆಡಿ ಆಗ್ತಾಯಿದೆ. ಸರಿ ಅಂತ ಹೇಳ್ಬಿಟ್ಟು ಸ್ನಾನ ಏನೂ ಮಾಡಿರ್ಲಿಲ್ವ, ಸ್ವಲ್ಪ ಕ್ಲೀನಾಗಿ ಗಮ್ಮನ್ಸ್ಕೊಂಬಿಡೋಣ, ನೋಡಿದವ್ರಿಗೆ ಸ್ನಾನ ಮಾಡಿ ಮಾಡಿದ್ದೀವಿ ಅಂತ ಅನಿಸ್ಬೇಕಂತ. ಬೆಳಗ್ಗೆ ನಾನು ಯಾವತ್ತು ಯಾರೇನೇ ಅಂದ್ರೂ ಪರವಾಗಿಲ್ಲ, ನಾನು ಮಾರ್ನಿಂಗ್ ಟೈಮ್ ಸ್ನಾನ ಮಾಡಿಸಲ್ಲ. ಮಾರ್ನಿಂಗ್ ನೈನ್ ಓ ಕ್ಲಾಕ್ ಆದಮೇಲೆ ಸ್ನಾನ ಮಾಡಿಸೋದು. ಅದಕ್ಕಿಂತ ಮುಂಚೆ ಎಲ್ಲಾದರೂ ಹೋಗಬೇಕಂದ್ರೆ ಹಂಗೆ ಡೈರೆಕ್ಟಾಗಿ ಕರ್ಕೊಂಡು ಹೋಗ್ತೀನಿ. ಇನ್ನು ಏನಾದರೂ ಎಮರ್ಜೆನ್ಸಿ ಅಂತಿದ್ದರೆ ಅಷ್ಟೇ ನನ್ನ ಪೂಜೆ ಅಥವಾ ಅವಳದ್ದೇನಾದರೂ ಪೂಜೆ ಆ ಥರ ಏನಾದರೂ ಇದ್ದರೆ ಮಾತ್ರ ಮಾಡಿಸೋದು, ಇಲ್ಲಾಂದರೆ ನಾನು ಮಾಡ್ಸೋಕೆ ಹೋಗಲ್ಲ. ಸರಿ ಅಂತ ಹೇಳ್ಬಿಟ್ಟು ಕ್ಲೀನಾಗೆಲ್ಲ ಪೌಡರು ಸ್ವಲ್ಪ ಎಲ್ಲ ಹಾಕ್ಕೊಂಡು ಹೋಗೋಣ, ಸ್ಮೆಲ್ ಬರದೇ ಇರೋ ಥರ. ಮಕ್ಕಳು ಯಾವತ್ತೂ ಸ್ಮೆಲ್ ಬರಲ್ಲ, because ದೊಡ್ಡೋರ ಥರ ಅಲ್ಲ, ಎಷ್ಟೇ ಗಲೀಜಾಗಿದ್ರೂ ಕೂಡ ಸ್ವೆಟ್ಟೆಲ್ಲ ಆಗಿದ್ರು ಅಷ್ಟು ಸ್ಮೆಲ್ ಬರಲ್ಲ. ನಾನು ಅಬ್ಸರ್ವ್ ಮಾಡಿದ್ದೀನಿ, ಮಕ್ಕಳ ಸ್ಮೆಲ್ಲೇ ಒಂಥರ ಬೇರೆ ಇರುತ್ತೆ, ಅದೊಂಥರ ಮತ್ತು ತರುತ್ತೆ ಹೇಳ್ಬೇಕಂದ್ರೆ. ನಿಮಗೂ ಈಗ ಅನ್ಸಿದ್ರೆ ಕಾಮೆಂಟ್ ಮಾಡಿ, ನನಗೆ ಅನಿಸುತ್ತೆ ಏನೋ ಒಂಥರ ಸ್ಮೆಲ್ ನೋಡಿದ ತಕ್ಷಣ ಬ್ಯೂಟಿಫುಲ್ ಅಂತ ಅನಿಸುತ್ತೆ, ಆ ಸ್ಮೆಲ್ ಇನ್ನೂ ತೊಗೋತಾ ಇರಬೇಕು ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಅವಳನ್ನ ರೆಡಿ ಮಾಡಿದೆ, ಏಕೆಂದರೆ ನಾನು ಫಸ್ಟ್ ರೆಡಿಯಾಗಿ, ನಾನು ಇವಾಗ ನಾನು ಏನು ರೆಡಿ ಆಗೋದಂದರೆ ಬರೀ ಡ್ರೆಸ್ ಹಾಕೋದು ಅಷ್ಟೇ. ನಾನು ಫೇಸ್ ಕ್ರೀಮೆಲ್ಲ ಹಾಕ್ಬಿಟ್ರೆ ನನಗೆ ಒಂದು ಹತ್ತು, ಅವಳನ್ನ ಎತ್ಕೊಂಡು ಒಡ್ಡೆ ಆಡಿ ಒಂದು ಹತ್ತು ನಿಮಿಷ ಅನ್ನೋಷ್ಟ್ರೊಳಗೆ ಸ್ವೆಟೆಲ್ಲ ಬಂದು ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿರುತ್ತೆ. ಸೊ ಕ್ರೀಮ್ಗೆ ಯಾಕೆ ವೇಸ್ಟ್ ಮಾಡೋದಂತ ಹೇಳ್ಬಿಟ್ಟು ಕ್ರೀಮ್ ಏನೂ ಹಾಕ್ತಾಯಿಲ್ಲ ಈ ನಡುವೆ. ಹಾಗೆಯೇ ನಾರ್ಮಲಾಗಿ ಅವಳ್ದೇ ಫೇಸ್ ಕ್ರೀಮ್ ಇರುತ್ತಲ್ವ, ಅದನ್ನು ಹಚ್ಬಿಡ್ತೀನಿ. ಹಚ್ಬಿಟ್ಟು ಒಂದು ಸ್ಟಿಕ್ಕರ್ ಇಟ್ಬಿಟ್ಟು ಲಿಪ್ಸ್ಟಿಕ್ ಹಾಕ್ಬಿಡ್ತೀನಿ ಅಷ್ಟೇ, ಅದು ಬಿಟ್ಟರೆ ಏನೂ ಮಾಡೋಕ್ಕಾಗಲ್ಲ. ಸರಿ ಅಂತೇಳ್ಬಿಟ್ಟು ಹೊರಟ್ವಿ. ಬೆಳಕಾಯ್ತು ಆರು ಗಂಟೆನೋ ಏನೋ.
ನಿಮ್ಮ ಆಂಟಿ ಆರು ಗಂಟೆಗೆ ಮೆಜೆಸ್ಟಿಕಲ್ಲಿ ಇದ್ಬಿಡ್ತೀವಿ ಅಂದ್ಲು, ಆಯಿತಾ?
ಐದು ಮುಕ್ಕಾಲಾದ್ರೂ ಮಲಗೈತೆ.
ನಾನು ಎದ್ದು ಎಲ್ಲ ಮಾಡಿ ಹೊರಟ್ರೆ ಇನ್ನು ಕ್ಯಾಬ್ ಬುಕ್ ಮಾಡ್ತಿದ್ವಿ, ಜೀವನ್ ಸ್ನಾನಕ್ಕೆ ಹೋಗೋಣ ಅಂತ ಹೇಳ್ತಾಳಲ್ಲ ಅಮ್ಮ. ಹಾಂ, ಹೆಂಗಾಗ್ಬಿಡ ನನಗೆ. ಅಮ್ಮ ಅಚ್ I ಚಿನ್ನು ಚಿನ್ನು ನಿನ್ನೆಯ ನಾಳೆಗಳಿಗೆ ಮುತ್ತುಗೋಮ ನೀನು. ಅಮ್ಮ ಕೊಚ್ಚಿ ಅಮ್ಮ ಕೊಚ್ಚಿ. ಇಲ್ಲಿ ಬಂದು ನೋಡಿದ್ರಲ್ಲ, ಒನ್ ಮಿನಿಟ್ಸ್ ಇದೆ ಮೆಟ್ರೋ. ಬೇಗ ಬರೋದಲ್ವೇನೆ? ಬೇಗ ಎದ್ದಾಗದಲ್ಲ ಚಿನ್ನಿ? ಹ್ಞೂ, ಡ್ಯಾನ್ಸ್ ಅವಳಿಗೆ, ಡ್ಯಾನ್ಸ್ ಡ್ಯಾನ್ಸ್.
ಮಾರ್ನಿಂಗ್ ಟೈಮ್ ಮೆಟ್ರೋನ ಬೇಗ ಬೇಗ ಬಿಡಲ್ಲ, ಫಿಫ್ಟೀನ್ ಮಿನಿಟ್ಸ್ ಟೈಮ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ವೆಯ್ಟ್ ಮಾಡಬೇಕಾಗಿ ಬಂದು ಜಸ್ಟ್ ಹೋಯಿತು. ಮಗುನ ಇಟ್ಕೊಂಡು ಓಡೋಕ್ಕೂ ಆಗಲ್ಲ, ಮತ್ತು ಯಾಕೆ ಬೇಕು, ಟೈಮ್ ಇರುತ್ತೆ, ನಮ್ಮ ಇದು ಹುಷಾರಲ್ಲಿ ನಾವಿರ್ಬೇಕು ಮಕ್ಕಳನ್ನ ಇಟ್ಕೊಂಡಾಗ ಹೇಗೆ ಆದ್ರೂ ಅಂತ ಹೇಳಿಬಿಟ್ಟು ನಾನು ಅಷ್ಟು ರಶ್ ಮಾಡೋಕ್ಕೆ ಹೋಗಲ್ಲ, ಎಷ್ಟೇ ನಿಧಾನ ಆದರೂ ಪರವಾಗಿಲ್ಲ ಹೋಗೋಣ ಅಂಥೇಳಿ. ಸೊ ಅದಾದಮೇಲೆ ಬಂದ್ವಿ.
ಜೀವನ ಖುಷಾ ಹಾಯ್.
ಸೊ ಇವಾಗೇನೋ ಬೇರೆ ಬಸ್ ಬಿಟ್ಬಿಟ್ಟಿದ್ದಾರೆ, ಒಂಥರ ಅಶ್ವಮೇಧನೋ ಅದೇನೇನೋ ಬಸ್ಸೆಲ್ಲ. ಈ ಬಸ್ಸಲ್ಲಿ ಕುತ್ಕೊಂಡೋಗಿ ಸೊಂಟ ಮುರ್ಕೊಂಡೋಗೋದೊಂದು ಬಾಕಿ ಇತ್ತು ನಮಗೆ. ಮೂರು ಜನದ ಸೀಟ್ ಅಂತ ಇದರಲ್ಲಿ ಇಬ್ಬರೂ ಕೂರೋಕ್ಕಾಗಲ್ಲ ಅತ್ಲಾಗಿ.
ಅಮ್ಮ ಅಮ್ಮ, ಹುಲಿ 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 ಹುಲಿ.
ಎಲ್ಲಿಗೆ ಹೋಗೋಣ ಕಂದ? ಚಿನ್ನಿ ಎಲ್ಲಿಗೆ ಹೋಗೋಣಪ್ಪ? ಟಾಟಾ ಹೋಗೋಣ, ಟಾಟಾ ಹೋಗೋಣ. ನಿಂಗೆ ಹೋಗೋದಂತೂ ಚಂದ ಅಮ್ಮನಿಗೆ.
ಸೊ ನಾವು ಹೋಗಿದ್ದಿದ್ದು ಮಂಡೇ ಆಗಿತ್ತು ಅವತ್ತು. ಮಂಡೇಲಿ ನಮ್ಮೂರಲ್ಲಿ ಮಂಡೇ ಜಾತ್ ಅಂದರೆ ಸಂತೆ ಅಂತ ಹೇಳ್ತಾರೆ. ಸೊ ನಾನು ಅಲ್ಲಿ ಮಾಡ್ಕೊಬರೋಷ್ಟ್ರೊಳಗೆ ಇವಳು ನೋಡಿ ಇಲ್ಲಿ ಪ್ಯಾಂಟೆಲ್ಲ ಬಿಚ್ಕೊಂಡು ಸ್ಕರ್ಟೆಲ್ಲ ಬಿಚ್ಕೊಂಡು ಅವಳಿಗೆ ತಾಳಿ ಬಿಸ್ಕೊಂಡು ಕೂತವ್ರೆ. ಅಂದರೆ ತುಂಬ ಸೆಕೆ ಕೂಡ ಇತ್ತು. ಸೊ ಈ ಕೆಲಸ ಬೇಗ ಆಗ್ತಾನೆ ಇಲ್ಲ, ಎಷ್ಟು ಕೇಳ್ತಿದ್ದೀವಿ ಬೇಗ ಮಾಡಿ ಬೇಗ ಮಾಡಿ, ಮಾಡಲ್ಲ ಯಾರೇ ಆದರೂ ಅಷ್ಟೇ ಅಲ್ವಾ, ಒಬ್ಬರಾದ್ಮೇಲೆ ಒಬ್ಬರು ಮಾಡಲೇ ಒಬ್ಬ ಒಬ್ಬರಾದ್ಮೇಲೆ ಒಬ್ರಿಗೆ ಮಾಡಲೇಬೇಕು ಅವರು. ಸೊ ಬಾಕಿ ದಿನ ಆದರೆ ಅವರೇ ಅಟೆನ್ಷನ್ ಕೊಟ್ಟು ಏನಾದರೂ ಕೆಲಸ ಇದ್ದರೆ ಮಾಡಿಕೊಡ್ತಾರೆ. ಬಟ್ ಮಂಡೇ ತುಂಬ ಜನ ಎಲ್ಲರೂ ಅವ್ರಿಗೆ ವೀಕ್ ಡೇಸ್ ಅಂತ ಅವತ್ತೇ ನಮ್ಮೂರ ಕಡೆ, ನಮಗೆ ಬ್ಯಾಂಗ್ಳೂರಲ್ಲೆಲ್ಲ ಸಂಡೇ ಸಿಗುತ್ತೆ ರಜಾ, ಹಾಗೆ ಅವ್ರಿಗೆ ಮಂಡೇಗಳು ಪಾಪ ಮಂಡೇ ಮಂಡೇಗಳು ಅಲ್ಲ ಮಂಡೇ ಅವ್ರಿಗೆ ಅವತ್ತೇ ಪಾಪ ಫ್ರೀ ಇರುತ್ತಲ್ವ, ಬಂದುಬಿಟ್ಟು ಎಲ್ಲ ಮಾಡಿಕೊಂಡು ಎಲ್ಲ ಹೋಗಬೇಕಲ್ಲ. ಹಾಗಾಗಿ ಹಾಗಾಗಿ ಅದಾದಮೇಲೆ ಸರಿ ಅಂತ ಹೇಳ್ಬಿಟ್ಟು ಹೆಂಗೋ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ. ಜ್ಯೂಸ್ ಎಲ್ಲ ಕುಟ್ಕೊಂಡು ಹೋಗೋಣ, ತುಂಬ ಥರ್ಸ್ಟಿ ಆಗಿತ್ತು.
ಬಾ ಬಾ ಬಾ,
ಆಟ ಆಡ್ಕೊಂಬತ್ತೀಯಾ? ಆಟ ಆಡ್ಕೊಂಬತ್ತೀರಾ? ಹೋಗು.
ಅಲ್ಲೇ ಇದು ತಿನ್ಕೊಂಡು ಜ್ಯೂಸ್ ಕುಡ್ಕೊಂಬರೋಣ ರೀ ಕಬ್ನಲ್ಲಿ.
ಅಯ್ಯೋ, ಕಬ್ಬಿನ ಕುಡ್ಕೊಂಬರ, ನನಗೆ ಬಾಯಿ ಆಗ್ತಿದೆ.
ಕಬ್ಬಿನಲ್ಲಿ ಕುಟ್ಕೊಂಡು ಹೋಗೋಣ ಅಂತ ಆ ಕಬ್ಬಿನಲ್ಲಿ ಅರ್ಧ ಕಬ್ಬಿನಲ್ಲಿದ್ದರೆ ಅರ್ಧ ನೀರೇ ಇರುತ್ತೆ. ಇಲ್ಲಿ ಏನು ಮಾಡೋಕ್ಕಾಗಲ್ಲ, ಜನಗಳು ಕೇಳಲ್ಲ. ಅದೇ ಬ್ಯಾಂಗ್ಳೂರು ಕಡೆ ಏನಾದರೂ ಆ ಥರ ಕೊಟ್ಟರೆ ಬೈಯೋದು ಆ ಥರ ಎಲ್ಲ ಮಾಡ್ತಾರೆ, ದುಡ್ಡು ಕೊಡಲ್ಲ. ಊರುಗಳ ಕಡೆ ಅದೇ ಒಂದು ಹೇಳಬೇಕಂದ್ರೆ ಪಾಪ ಎಷ್ಟೋ ಜನಗಳು ಅದನ್ನು ಕೂಡ ಕುಡ್ದಿರಲ್ಲ ಹೇಳಬೇಕಂದ್ರೆ. ಸೊ ಅವ್ರಿಗೊಂಥರ ಏನು ಅನಿಸಲ್ಲ. ಇವಳು ನೋಡಿ, ನನ್ಗೆ ನಾನು ಏನು ಮಾಡ್ತೀನಿ ಅದನ್ನೆಲ್ಲ ಇವಳು ಮಾಡಬೇಕು. ಆ ಜ್ಯೂಸಲ್ಲಿ ಎಳೆಯೋಕೆ ಬರದೇ ಇದ್ರೂ ಪರವಾಗಿಲ್ಲ, ಆದರೂ ಕುಡಿತಿದ್ದೀನಿ ಅನ್ನೋದೊಂದಿದು ಬೇಕು ಬೇಕು ಅಂತ. ಅಮ್ಮ ಸುಮ್ಮನೆ ಇರು.
ಕುಡಿತೀನಿ ಅಂತ. ಸರಿ ಅಂತ ಹೇಳ್ಬಿಟ್ಟು ಕೊಡೋದು, ಸುಮ್ಮನೆ ಆಗೋದು. ಹಿಂಗೆ ತೋರಿಸೋದು, ಅವಳೇನು ಕುಡಿಯಲ್ಲ, ತೋರಿಸೋದು, ಬೇಕು ಅಂದಾಗ ಕೊಡೋದು, ಸುಮ್ಮನೆ ಆಗ್ಬಿಡೋದು ಅಷ್ಟೇ. ಏನು ಕುಡಿತಿದ್ದೀನಿ ಅನ್ನೋ ಒಂದಿದು, ಸರಿ ಕುಡಿ ಅಂದ್ಕೊಳ್ಳೋದು, ಸುಮ್ಮನೆ ಆಗೋದು. ಸುಮ್ಮನೆ ನಾನಂತೂ ಏನೂ ಆಗ್ತಿರೋದಕ್ಕೂ ಮುಖ ಎಲ್ಲ ಹಂಗಂಗೇ ಕಾಣುತ್ತೆ. ಸರಿ ಅಂತ ಹೇಳ್ಬಿಟ್ಟು ಮ್ಯಾಂಗೋ ಕಾಣಿಸ್ತು ಪಕ್ಕದಲ್ಲಿ, ಮ್ಯಾಂಗೋ ತೊಗೊಂಡೋಗೋಣ ಮನೆಗೆ, ಏನು ತೊಗೊಂಬಂದಿಲ್ಲ ಬೆಳಗ್ಗೆ ಬೆಳಗ್ಗೆನೆ ಅಂಥೇಳಿ. ನನ್ನ ತಂಗಿ ಅದು ಇದು ಅಂತ ಏನಾದ್ರು ತಂದಿರ್ತಾಳೆ, ಬಟ್ ಏ ಚಿನ್ನೋ ಕುಡಿತೀನಿ ಈಗ, ಸುಮ್ಮನೆ ಇರಬೇಕು. ಸರಿ ಅಂತ ಹೇಳ್ಬಿಟ್ಟು ಮ್ಯಾಂಗೋ ತೊಗೊಂಡೋಗೋಕೆ ಇಲ್ಲೂ ಹಣ್ಣುಗಳು ಅಷ್ಟೇ, ಇಲ್ಲಿ ತಿನ್ನೋದಕ್ಕಿಂತ ಹೆಚ್ಚಾಗಿ ಹಾಳೆ ಆಗೋಗಿರುತ್ತೆ ಮನೆಗೆ ತೊಗೊಂಡೋಗೋಷ್ಟ್ರೊಳಗೆ, ಚೆನ್ನಾಗಿರಲ್ಲ ಏನೂ. ಸರಿ ಅಂತ ಹೇಳ್ಬಿಟ್ಟು ಆಟೋ ಮಾಡ್ಕೊಂಡು ಮನೆಗೆ ಹೋಗ್ತಾಯಿದ್ವಿ. ನಮಗೆ ಈ ಟೌನಿಂದ ನಮ್ಮ ಮನೆ ಹತ್ರ ಹೋಗ್ಬೇಕಂದ್ರೆ ಒಂದು ಫೈವ್ ಸಿಕ್ಸ್ ಕಿಲೋಮೀಟರ್ ಆಗುತ್ತೆ. ಆಟೋಲೇ ಹೋಗಬೇಕು, ಇಲ್ಲ ಬಸ್ ನಾಲ್ಕು ಟೈಮ್ ಓಡಾಡುತ್ತೆ. ಆ ಬಸ್ಸಲ್ಲಿ ನಾವು ಒಂದು ಕಡೆ ಹೋದರೆ ಒಂದು ಕಡೆ ಬರಬೇಕು, ಒಂದು ಕಡೆ ಹೋದರೆ ಒಂದು ಕಡೆ ಬರಬೇಕು. ಆ ಥರ ಒಂದೇ ಬಸ್ ನಾಲ್ಕು ಟೈಮು ಎರಡು ಕಡೆ ಓಡಾಡುತ್ತೆ. Hassan to Sakleshpur, Sakleshpur to Hassan. So ಹಾಗಾಗಿ ಹಿಂಗೆ ಹೋಗಬೇಕಾಗತ್ತೆ.
ಪಾಪ she bad girl, bad girl.
Guys, ನಾನು ಬೆಕ್ಕು.
ನಾನು ಕತ್ತೆ.
ರೇವಂತ್ ಚೆನ್ನಾಗಿ ಹೇಳ್ತಾನೆ.
ಆಟೋ ಆಟೋ ಆಟೋ. ಅವ್ರ್ಯಾರೋ ಹೋಯ್ತಾರಂತೆ, ನಿಲ್ಸಿ ಅಂದರು ಅವರು. ನಿಲ್ಸಕ್ಕೆ ನಿಲ್ಸಕ್ಕೆ ಅಂದ್ರಲ್ಲ, ಅಲ್ಲ ನಿಲ್ಸಕ್ಕೆ ನಿಲ್ಸಕ್ಕೆ ಹೇಳು ಅಂದರು ಅಂತ. ಎರಡು ಮೂರು ದಿನದ ಬೈಯೋದು ಬೇರೆ ಕಲ್ತ್ಬಿಟ್ಟಾಳೆ, ನ್ಯಾ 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 ಅಂತ.
ಯಾವ್ದಾದ್ರು ಮನೆ ಮಾತಾಡ್ತಾ ಇದ್ದೀರಾ?
ಪುಷ್ಪಾಂಟಿ ಪುಷ್ಪಾಂಟಿ ಏನಪ್ಪ ಗೊತ್ತಿಲ್ಲ, ನಾವು ಈಗ
ಮುಚ್ಚ ಬಾಯಿ ಸ್ವಲ್ಪ ಹೊತ್ತು.
ಮಾವಿನ ಹಣ್ಣು ತಂದಿದ್ದು ನಮಗೆ ಕುಯ್ ಕೊಟ್ಟಾರೆ,
ನನಗೆ
ಮಾವಿನ ಹಣ್ಣು ತಂದಿದ್ದು ನಮಗೆ ಕುಯ್ ಕೊಟ್ಟಾರಲ್ರು. ಊರು ನೋಡಿ ಕಾಲು ಎತ್ಕೊ ಕುತ್ಕೊಬಿಡ್ತಾರೆ.
ತೆಗಿ ಒಂಚೂರು.
ಮಾವಿನ ಹಣ್ಣು ತಳ್ರ ಕುಶ.
ಅಲ್ಲ, ಈಗ ತಗೋ, ಆಮೇಲೆ ಅವ್ರಿಗೆ ಹಾಕು. ಅಯ್ಯಪ್ಪ, ಹುಳಿನಾ?
ಹ್ಞೂ ಇಲ್ಲ ತುಪ್ಪ ಹಾಕಿಲ್ಲ ಕಣೆ. ಸಾಕ
ಖಾರ ಚಟ್ನಿ.
ಅಮ್ಮ ಊಟ ಮಾಡ್ತೀಯ ಕಂದ?
ಹಾಕ್ಕೋಬೇಕು.
ಊಟ ಮಾಡ್ತೀಯಾ ಪಾಪ?
ಅವನಿಗೇನ್ ಬೇಕು ಅಂತ ಹೇಳ್ಬೇಕು.
ಊಟ ಮಾಡ್ತೀಯ ಕಂದ? ಕಡುಬು ತಿಂತೀಯಾ? ಬಾ ಒಂಚೂರು ಕೊಡ್ತೀನಿ ಬಾ ಓಲಿ. ಹ್ಞೂ ಹಾಂ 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 ಕೈಗಲ್ಲ ಬಾಯಿಗಾನು. ಹ್ಞೂ ಚುಪಡ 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 ಹಾಂ ಚುಪ್ಪಡ. ಐ ಖುಷಿಗೂ ಅವ್ರಿಗೂ ಒಂದೊಂದು ಪೀಸ್ ಕೊಡು, ನಂಗೆ ಚ ಒಂದು ಒಂದು ಪೂರ್ತಿ ತಿನ್ನಕ್ಲ.
ಹಾ, ಯಾಕಡೆ?
ಮುಖ ನೋಡ್ತಾ ಇದೀಯಾ?
ರಮೇಶಣ್ಣ
ಹ್ಮ್
ಏನು ಎಲ್ಲೂ ನಿಲ್ಸಕ್ಕಿಲ್ಲಪ್ಪ ಈಗ. ಅದು ಹೆಂಗೆ ಕಲೆಕ್ಷನ್ ಮಾಡ್ಕೊಯ್ತೈತೆ ಕಣೆ.
ಹ್ಮ್ ಕಷ್ಟ ತಾಳಕ್ಲು ಅನ್ಸುತ್ತೆ.
ಹ್ಞೂ ಗಾಡಿಗೂ ಗಾಡಿ ಚೇಂಜ್ ಮಾಡ್ಕೊಬಿಟ್ಟೈತೆ, ತಗೋಕ್ಕೂ ಇಲ್ಲ.
ಹ್ಮ್
ಏನ್ ಮಾರೋದ್ ನೋಡ್.
ಏನು ಹಾಗೆಲ್ಲ ನಾವು ತಾಳು ವರ್ಷಕ್ಕೆ ಎರಡು ಸತಿ ಅಂತೆ.
ಹ್ಮ್
ಯುಗಾದಿ ಹಬ್ಬಕ್ಕೆ ಇವ್ರ ತಾನೇ ಬಟ್ಟೆ.
ವಾರಕ್ಕೆ ಐವತ್ತೈವತ್ತು ರೂಪಾಯಿ ನೂರು ನೂರು ರೂಪಾಯಿ ಕೊಟ್ಕೋಬೋದು.
ಹ್ಞೂ ಹೋಗಕ್ಕಾಯ್ತಲ್ವ ಅಲ್ಲಿ? ಹೆಂಗೆ ಹೋಯ್ತಿದ್ಯಾ ತೋರ್ಸು ತೋರ್ಸು, ಹೆಂಗೆ ಹೋಯ್ತಿದ್ಯಾ? ನಾನು ನೋಡಲಿಲ್ಲ, ತೋರ್ಸ್ ಬೇಗ.
ಅಯ್ಯೋ ಕತೆ ಹಂಗ್ ತಿರ್ಗಕ್ ಹೋಯ್ತೈತ್ ಮಕ್ಕಳೇ. ಆ ಡೈಪರ್ ಹತ್ತಿರ ಅದು ಬಂದಿದೆ.
ಬಕೆಟ್ನ ಸಾಕ್ತಲ್ಲ ಹೇಳು.
ಏನ ಹ್ಮ್ ಬೈಯದ್ ನೋಡು.
ತರ್ಸ್ತಿದ್ದೆ ಅಮ್ಮ ಅದು ಗೋಡೆ. ಒಂದೇ ಸಾಕು ಚಪಾತಿ.
ಕತೆ ಹುಡುಗಿ.
ಅಮ್ಮ ಬಾಯ್ ಕಡೆ, ನೀನು ಮುಂದಕ್ಕೆ ಮಾತ್ರ ಹೋಗ್ಬೇಡಕ್ಕನೆ ರಾಣಿ. ಆ ಕುತ್ತಿಗೆ ಬೇರೆ. ಬೇಬಿ ಶಾಕಡಿಟ್ಟು ಮಮ್ಮಿ ಶಾಕಡಿಟ್ಟು.
ಸೊ ಸಂಜೆ ಅಷ್ಟರೊಳಗೆ ಆಗುತ್ತೆ ಅಂದರೂ ನಾಲ್ಕು ಗಂಟೆ ಆದರೂ ಆಗಿರಲಿಲ್ಲ, ಹನ್ನೆರಡು ಗಂಟೆಗೆ ಹೋಗಿ ಮಾಡಿದ್ದು. ಸರಿ ಅಂತೇಳ್ಬಿಟ್ಟು ಮತ್ತೆ ಕೇಳ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಭಯ ಆಗುತ್ತೆ ಏನೇ ಆದರೂ ಅಲ್ವಾ, ಆಗೋ ಕೆಲಸ ಆಗಿಲ್ಲ ಅಂದರೆ. ನಮ್ಮಮ್ಮ ಸೋರೆಕಾಯಿ ಕಡುಬು, ಅನ್ನ, ಚಟ್ನಿ ಏನೇನೋ ಮಾಡಿದ್ರು, ಊಟ ಮಾಡಿಕೊಂಡು ಎಲ್ಲ ಹೋಗ್ತಾ ಇದ್ದೀನಿ. ಮತ್ತೆ ವಾಪಸ್ ಆಟೋ ಬರ್ತಿರತ್ತೆ, ಸೊ ಆ ಆಟೋದಲ್ಲಿ ಹೋಗೋಣ, ಬರಬೇಕಾದ್ರೆ ಬೇರೆ ಆಟೋ ಮಾಡ್ಕೊಂಬರಕ್ಕೆ. ರಿಟರ್ನ್ ಹೋಗಬೇಕು ಅಂತ ಬಂದ್ವಿ, ಬಟ್ ಆಗಲಿಲ್ಲ, ಬಸ್ ಬಂದಿರಲಿಲ್ಲ ಹಾಸನ್ಗೆ ಹೋಗೋ ಬಸ್ಸು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ. ಸ್ನಾನ ಮಾಡಿಸಿ ಮಲಗಿಸಿ ಹೋಗಿದ್ದಾಯ್ತಾ. ಬರೋ ಅಷ್ಟರೊಳಗೆ ಏನೇನು ಕತೆ ಆಗಿದೆ ನೋಡಿ.
ಹೊಡೆದ್ರವ್ವ?
ನೋಡು ಹೆಂಗ್ ಹೆಂಗಿದ್ದಾಳೆ
ಹೊಡೆದ್ರ ಚಿನ್ನಿ? ಹೊಡೆದ್ರು?
ಓ ಕೋಲ್ ಮರುದು.
ಹೊಡೆದ್ರ? ಯಾಕೆ ಅಳ್ತಿದ್ದೆ? ಅವ್ರೇನು ಮನುಷ್ಯರಲ್ವಾ?
ನೋಡಲ್ಲ, ಹೆಂಗೆ ಹೇಳ್ತದ ನೋಡಮ್ಮ, ಕತ್ಲಲ್ಲಿ ಹ್ಞೂ ಅಂತೆ.
ಹಾ, ಹೊಡೆದ್ರ? ಯಾರು ಹೊಡೆದಿದ್ದು?
ಅಲ್ಲೇ ಕಾಲ್ ಬಿದ್ದಿದೆ ನೋಡಿ.
ಯಾರು ಹೊಡೆದಿದ್ದು? ಯಾರು ಹೊಡೆದಿದ್ದು?
ಎತ್ತಂಗೆ ಬಿಟ್ಬಿಡ್ಲ ಒಂದ.
ಯಾರು ಚಿನ್ನಿ ಹೊಡೆದಿದ್ದು?
ಹಿಂಗೆ ಹ್ಮ್ ಹ್ಮ್
ಗೊಣ್ಣೆ ಗೊಣ್ಣೆ ಬಂದಿರ್ತಿತ್ತು ಹತ್ತು.
ಅಲ್ಲ, ಎಲ್ಲ ಮಕ್ಕಳನ್ನು ಬದಲಿಸಾರಲ್ಲ,
ನೋಡು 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 ನೋಡು
ಹಾಂ,
ಅದ್ಯಾವ ಸೀರೆ ಮಕ್ಕಳು ಅಂತವ ನೋಡಿ.
ನೋಡು, ಮುಟ್ಟು ಮುಟ್ಟು ಅಮ್ಮ, ಮುಟ್ಟು ಅಮ್ಮ, ಮುಟ್ಟು ಮುಗೋರ್ಸು ನೋಡು.
ಎಂತ ಮೊಮ್ಮಗಳು ಅಂತ.
ನಿದ್ದೆ ನಿದ್ದೆ ಇಲ್ಲ
ನಾನ್ ತಟ್ಟಿ ಹಂಗ್ತರ ಮಂಕಳಿಲ್ಲ, ಮತ್ತೆ ಸೈಡಿಗೆ ತಿರ್ಗಿಸ್ ತಡ್ತ ಮಾಡ್ದಂಗೆ.
ಅಂದ್ರೆ ನಾರ್ಮಲ್ ಆಗಿ ಇದ್ದೆ ಇದ್ದು ನಾರ್ಮಲ್ ಆಗಿ ಎದ್ಬಿಟ್ರೆ ನಿದ್ದೆ ಕಣ್ಣಲ್ಲಿ ಎದ್ರೆ ಹಂಗಾಗೋದು. ಈಗ ರೇವಂತಿ ಜೊತೆ ಎಲ್ಲ ಹಂಗೆ ಸುಮ್ಮನೆ ಬಟ್ಟೆ ಏನಾರು ತೊಳಿತಿದ್ರೆ ಸುಮ್ಮನೆ ಎದ್ದು ಆಟ ಇರ್ತಾಳೆ.
ನೋಡಪ್ಪ,
ರಾಗ ಏ ಅನ್ನ ಕಿಡಿದ್ರೆ ಕಿಚ್ಚ ಕಿಡಿದ್ರೆ
ಮುಚ್ಚಾಕ್ಲ ಕೇಳು ಶಾಂತತೆಯ.
ಅಮ್ಮೋ.
ಸರಿ, ರೋಜು ಬೇಜಾರಾಗುತ್ತೆ ಮಕ್ಕಳು. ಮತ್ತೆ ಏನ್ ಬೇಕಾದ್ರೆ ಕೆಲಸ ಕಷ್ಟ ಆದ್ರೂ ಮಾಡ್ಬೋದು, ಆ ಹೊರಗ್ ನೋಡಕ.
ಇಲ್ಲ ಏನಾರು ತಿಂತವೆ ಮಾಡ್ತವೆ ನಮಗ್ ಅದು ಇದು ಎಂತದ್ದು ಮಾಡಕ್ಲ, ಇದು ನೀರ್ ಕುಡ್ಸ್ರ ಕುಡಿಯಕ್ಲ.
ಹಾ,
ಹೌದಾ ಬಂಗಾರಿ, ನೋಡಿ ಬಡಿತಾರೆ ಎಲ್ಲರೂ.
ನಿನ್ ಮಗಳು ಮಾತ್ರ ಎಲ್ಲೂ ಬಿಡಬೇಡ ನಾವು. ಹಾ, ಮತ್ತೆ ಈಗ ಅವಳ ಜೊತೆ ಇದ್ರೆ ಒಂದ್ ಸ್ವಲ್ಪ ಹೆಂಗಾರು.
ಇಲ್ಲ ಕುಶ, ನಾನ್ ಮೂರ್ ಅಂದ್ರೆ ಬಿಟ್ಟು ಅಭ್ಯಾಸ ಮಾಡ್ದಲ್ಲ. ನಾನು ಮೂರ್ ತಿಂಗಳಿಗೆ ಜೀವನ ಸ್ಕೂಲಿಗೆ ಬಿಡಕ್ಕೆಲ್ಲ ಹೋಗ್ತಿದ್ನಲ್ಲ, ಇವನು ಇರ್ತಿದ್ದ ಹಂಗೆ. ಅಂದ್ರೆ ಇಡೀ ದಿನ ಅಲ್ಲ, ಹಂಗೊಂದ್ ಅರ್ಧ ಒಂದ್ ಗಂಟೆ ಟೈಮ್ ಇವಳು ಇಟ್ಕೊಳಕ್ ಐದ್ ನಿಮಿಷ ಇಟ್ಕೊಳಕ್. ಮೊನ್ನೆ ಕಾಲ್ಚಿನ್ ತಗೊಳಕ್ ಬಂದಿದ್ಲ ಆಯ್ತಾ, ನಾನೇನ್ ಮಾಡಿದೆ, ಇವ್ಳು ತಗೋತಿದ್ಲು ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹಿಂಗೆ ರೋಡಲ್ಲಿ ಕರ್ಕೊಂಡು ಹೋಗೋಣ ಅಂತ ಹೋದೆ. ಒಂದ್ ಹೊತ್ಲು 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 ಕಣತ್ತೆ.
ಒಂದ್ ಮಗ ಸುಧಾರ್ಸಕ್ಕಾಗಲ್ಲ.
ಹ್ಮ್ ನಾವು ಇಬ್ಬಿಬ್ರನ್ನ ಸಾಕಿದೀವಪ್ಪ.
ಓ ಅವನು ಹಂಗೆ ಆಡೋನು, ನಿನ್ ಮಗನೇ ಅನ್ನವ, ಕುಶನು ಹಂಗೆ ಆಡೋನು, ಈಗ ಮರ್ತೋಯ್ತಾನೋ.
ಸಣ್ಣದ್ರಲ್ಲಿ ಇರ್ತಿದ್ದ ಕುಶ.
ಸಣ್ಣದ್ರಲ್ಲಿ ಇವಳು ಇರ್ತಿದ್ಲಲ್ಲ ಮೂರು ತಿಂಗಳವರೆಗೂ.
ಹ್ಮ್ ಮೂರ್ ತಿಂಗಳಲ್ಲ ಅವ್ರ ಈಗ ಶಿವ ಮನೆ ನೋಡ್ಕೊತಿದ್ದಲ್ವಾ.
ಏನ ಏನ ನೋಡಿ ಇಲ್ಲಿ ಕಾಲ್.
ಓ ಅಣ್ಣ ಹೊಡೆದ್ನ.
ಏನಾರ ಮಾಡು, ನಿನ್ ಮಗಳ ಕರ್ಕೊಂಡ್ ಹೋಗ್ಬಿಡವ.
ನೀಗ ಹಾಕಲಕ್ಕನ ನಿನ್ನ ಮಗಳ ಇಟ್ಕೊಳಕ್ಕೆ, ನಿನ್ನ ಮಗಳ ಇಟ್ಕೊಳಕ್ ನನಗೆ ಹಾಕ್ಲಕ್ಕನವ, ನೀನ್ ಕರ್ಕೊ ಹೋಗ್ಬಿಡು.
ಹೆಣ್ಮಕ್ಳು ಹಂಗೇನ ಬಾರ್ಸ್ಬೇಕೆರಡು. ಇನ್ನ ನೀನು ಸ್ವಲ್ಪ ಹೊತ್ತು ಇದ್ರೆ ನಾನೇ ಬಿಡ್ತಿದ್ದೆ ಎರಡೆರಡು, ಆ ಕಡೆಗೊಂದು ಈ ಕಡೆಗೊಂದು.
ಅದು ಕಿರ್ಚೋದು ಬೇರೆ ಒಳದಲ್ದಲ್ಲಯ್ಯ
ಹೆಂಗ್ ಜೋರ್ ಮಾಡ್ತಾಳೆ
ಅಂತ. ಅವ್ವ ಅವ್ವ
ನಮಗೆ ಜೋರು ಮಾಡೋದು ವಾಪಸ್.
ನೋಡಿ, ಈಗ ಹೆಂಗಿದ್ದಾಳೆ.
ಕಿರ್ಚುತ್ತಿದ್ದ ಕಿರ್ಚುತ್ತಿದ್ದಕ್ಕೊಂದಮ್ಮ.
ಯಾರೋ ಹೊಡೆದವ್ರೆ ಅನ್ನತ್ತಾರವ.
ಹೊಡೆದ್ರು ಚಿನ್ನಿ, ಹೊಡೆದ್ರಾ ಅಮ್ಮ?
ಅಯ್ಯಯ್ಯೋ ಅಯ್ಯಯ್ಯೋ, ಚೆಲುವೆ
ಎಲ್ಲ ಹೊಡೆದ್ರಾ?
ಏನ್ ದುಃಖ ಅದಿತ್ತೆ ಅದಿತ್ತೆ.
ಚೆಲುವೆ ಚೆಲುವೆ ಚೆಲುವೆ, ಇನ್ನೂ ದುಃಖ ಹೋಗಿಲ್ಲ ಅಂತಲೇ ಅವಳೆ.
ಹ್ಮ್ ನಾನು.
ಹ್ಞೂ, ನಿಮ್ಮ ಆಂಟಿಗೆ ಅಲ್ಲೋಡಲ್ಲಿ ನೆಗೆ ನೋಡ್ರ, ನೆಗೆಯಾ ಮಗ. ಇವಳು ಹೊಡೆದಿದ್ದು, ಇವಳು ಹೊಡೆದ್ಲ, ಇವಳು ಇವಳು ಹೊಡೆದ್ಲಾ, ಇವ್ನು ಹೊಡೆದ್ನಾ, ಇವ್ನು ಹೊಡೆದ್ನಾ? ಎಷ್ಟೇಟು ಹೊಡೆದ ಮಂಗರಿ? ಎಷ್ಟೇಟು ಹೊಡೆದ್ರವ ಅವರು? ಅಲ್ಲರಿ ಎಷ್ಟೇಟು ಹೊಡೆದ್ರು? ಖುಷಿ ಒಂಚೂರು ನೀರು ತರಗ್ ಬನ್ನಿ. ಒಟ್ಟಿಗೆ ಹೊಡೆದ್ರು. ಹ್ಞೂ ಹ್ಞೂ ಹ್ಞೂ.
ನಾನು ಐದು ಏಟು ಹೊಡೆದೆ ಕೊಲೆ.
ನಾನು ಅವಳನ್ನ ಬಿಟ್ಟು ಹೋಗಿ ಬರೋ ಅಷ್ಟರೊಳಗೆ ಇಷ್ಟ ಆಗಿತ್ತು ಕತೆ. ನಿಮ್ಮ ಮನೇಲೂ ಹೀಗೇನೆ ಎಲ್ಲ ಹೇಳ್ತಿದ್ದಾರೆ, ನಿನ್ನ ಮಗಳನ್ನ ನನ್ನ ಹತ್ರ ಬಿಟ್ಟು ಹೋಗ್ಬೇಡ, ನಿನ್ನ ಮಗಳನ್ನ ನನ್ನ ಹತ್ರ ಬಿಟ್ಟು ಹೋಗ್ಬೇಡ ಅಂತ. ನಿಮ್ಮ ಮನೇಲೂ ಹೀಗೆ ಆಗುತ್ತೆ, ಮಗು ನಿಮ್ಮನ್ನು ಶ ಅಮ್ಮ ನಿಮ್ಮ ಮಗು ಅಷ್ಟು ಹಚ್ಕೊಂಡಿರುತ್ತೆ ನಿಮ್ಮನ್ನು ಅನ್ನೋದನ್ನು ಕಾಮೆಂಟ್ ಮಾಡಿ. ಸೊ ಅದಾದಮೇಲೆ ವಾಪಸ್ ಬಂದು ಅವಳನ್ನೆಲ್ಲ ಸಮಾಧಾನ ಮಾಡೋಷ್ಟ್ರೊಳಗೆ ಸಾಕು ಸಾಕಾಗೋಯ್ತು. ಅದಾದಮೇಲೆ ನನ್ನ ಸಿಸ್ಟರ್ಗೆ ನಮ್ಮ ಅತ್ತೆ ಮಗಳು ಒಬ್ಬಳು ಹೇರ್ ಸ್ಟ್ರೈಟ್ನರ್ ತೊಗೊಂಬ ಅಂತ ಹೇಳಿದ್ಲು. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಇದು ಮಾಡ್ತಾಯಿದ್ದೀನಿ, ವೆಗಾ ಕಂಪನಿದು. ಸೊ ಅವಳು ತೊಗೊಂಡಿದ್ದಾಳೆ. ಸೊ ಹಾಗಾಗಿ ಫಿಲಿಪ್ಸ್ ತೊಗೊಂಡು ಬನ್ನಿ ಅಂತ ಹೇಳಿದಂತೆ ಸಿಗಲಿಲ್ಲ ಅಂತೇಳಿ ವೆಗಾನೇ ತೊಗೊಂಬಂದಿದ್ಲು. ಸೊ ಅದನ್ನು ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅವಳಿಗೆ ಹೇರ್ ಸ್ಟ್ರೈಟ್ಗಿಂತ ಈ ಸ್ಯಾರಿ ಡ್ರೇಪಿಂಗ್ ಮಾಡೋದಕ್ಕೆ ತುಂಬ ಬೇಕಾಗುತ್ತೆ, ಯೂಸ್ಫುಲ್ ಆಗುತ್ತೆ ಅಂತೇಳಿ ತರಿಸ್ಕೊಂಡಿದ್ದಾಳೆ. ಎಲ್ಲ ಬ್ರ್ಯಾಂಡೆಡ್ಗಳು ಅಷ್ಟೇ ಚೆನ್ನಾಗಿರುತ್ತೆ, ಬಟ್ ನಾವು ಹೇಗೆ ಯೂಸ್ ಮಾಡ್ತೀವಿ, ಅದನ್ನು ಹೇಗೆ ಇಟ್ಕೋತೀವಿ ಅನ್ನೋದ್ರ ಮೇಲೆ ನಮ್ಮ ಹತ್ರ ಐಟಮ್ಸ್ಗಳು ಉಳಿಯುತ್ತೆ. ಸೊ ವೆಗಾದು ಚೆನ್ನಾಗಿದೆ. ನಾನು ಬೇರೆ ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತ ನನಗೆ ಮರ್ತೋಗ್ಬಿಡುತ್ತೆ, ತುಂಬ ಟೈಮ್ ಆಗಿದೆ ತೊಗೊಂಡು. ನನ್ನ ತಂಗಿ ಫಿಲಿಪ್ಸ್ ಯೂಸ್ ಮಾಡ್ತಾಳೆ, ನಾನು ಮರ್ತೋಗಿದೆ, ನೆಕ್ಸ್ಟ್ ಟೈಮ್ ಹೇಳ್ತೀನಿ. ಸೊ ನಾನು ನಿಮಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಹಳ್ಳಿ ಲೈಫ್ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ತಾ ಇರಿ, ಖುಷಿಯಾಗಿರಿ. Love you all, bye, take care.